ಸ್ನೇಹಿತರೆ, ತಮ್ಮೆಲ್ಲರಿಗೂ Ini dani YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಪುಟ್ಟಸ್ವಾಮಿ ಪಿ ತರೀಕೆರೆ. ಅಡುಗೆ ವಿಚಾರ ಬಂದಾಗ ರುಚಿಕರವಾಗಿರಬೇಕು ಅಂತ ಎಲ್ಲರೂ ಕೂಡ ಬಯಸ್ತಾರೆ. ಅಡುಗೆ ರುಚಿಕರವಾಗಿರಬೇಕಾದ್ರೆ ಉಪ್ಪು, ಹುಳಿ, ಖಾರ ಸಮ ಪ್ರಮಾಣದಲ್ಲಿರಬೇಕು. ಒಂದು ಸ್ವಲ್ಪವೂ ಹೆಚ್ಚಾದರೂ ಒಂದು ಸ್ವಲ್ಪವೂ ಕಡಿಮೆ ಆದರೂ ಅದು ಚೆನ್ನಾಗಿರೋಲ್ಲ, ಇಷ್ಟವಾಗೋದಿಲ್ಲ, ಅಡುಗೆ ಕೆಟ್ಟು ಹೋಗುತ್ತೆ. ಅದರಲ್ಲೂ ಮುಖ್ಯವಾಗಿ ಉಪ್ಪು ಸ್ವಲ್ಪ ಜಾಸ್ತಿ ಆದರೂ ಕಷ್ಟ, ಸ್ವಲ್ಪ ಕಡಿಮೆ ಆದರೂ ಕಷ್ಟ. ಉಪ್ಪು ನಾವು ದಿನನಿತ್ಯವೂ ಬಳಸಬೇಕಾದಂತಹ ಅನಿವಾರ್ಯವಾದ ಪದಾರ್ಥ. ಈ ಪದಾರ್ಥಕ್ಕೆ ಒಂದು ಕಾಲದಲ್ಲಿ, ಅಂದರೆ ಬ್ರಿಟಿಷ್ ಭಾರತದಲ್ಲಿ ಅಧಿಕವಾದ ಹೆಚ್ಚು ಬೆಲೆಯನ್ನು ಕೊಟ್ಟು ನಾವು ಕೊಡಬೇಕಾಗಿತ್ತು. ನಮ್ಮ ತಾಯಿಯವರು ಹೇಳ್ತಾಯಿದ್ರು, ನಾವು ಚಿಕ್ಕವರಿದ್ದಾಗ ಏನನ್ನು ಹೇಳ್ತಾಯಿದ್ರು ಅಂತ ಹೇಳಿದ್ರೆ, ಅವರ ತಾತಂದಿರು ಅವರೆಲ್ಲ ಹೇಳಿದ್ದಂತೆ, ಆ ಕಾಲದಲ್ಲಿ ಉಪ್ಪಿನ ರೇಟ್ ಜಾಸ್ತಿ ಇತ್ತು, ಉಪ್ಪಿನ ಬೆಲೆ ಜಾಸ್ತಿ ಇದ್ದರೆ ಬೇರೆ ಪದಾರ್ಥಗಳು ಕಡಿಮೆ ಇರ್ತವೆ, ಅಗ್ಗವಾಗಿರ್ತವೆ, ಆ ಕಾಲವೇ ಸಮೃದ್ಧಿಯ ಕಾಲ ಎಂಬುದಾಗಿ ಹೇಳ್ತಾ ಇದ್ರಂತೆ. ನಾವು ಹಾಗೆ ಅಂದ್ಕೊಂಡಿದ್ವು, ನಂಬ್ಕೊಂಡಿದ್ವು, ಇರ್ಬೋದೇನೋ, ಉಪ್ಪಿನ ಬೆಲೆ ಜಾಸ್ತಿ ಆದರೆ ಬೇರೆ ಪದಾರ್ಥಗಳ ಬೆಲೆ ಕಡಿಮೆ ಆಗಿರುತ್ತೆ ಅಂತ ನಾವು ಕೂಡ ಭಾವಿಸಿದ್ವು. ಆದರೆ ನಾನು ಇತಿಹಾಸದ ವಿದ್ಯಾರ್ಥಿ ಆದಮೇಲೆ ಬ್ರಿಟಿಷ್ ಭಾರತದ ಚರಿತ್ರೆಯನ್ನು ಓದಿದಾಗ ಉಪ್ಪಿನ ಬೆಲೆ ಯಾಕೆ ಜಾಸ್ತಿ ಆಯಿತು, ಬೇರೆ ಪದಾರ್ಥಗಳ ಬೆಲೆ ಯಾಕೆ ಕಡಿಮೆ ಆಯಿತು, ಇದು ನನಗೆ ಸ್ಪಷ್ಟವಾಯಿತು. ಏನು ಅಂತ ಹೇಳಿದ್ರೆ, ಭಾರತದಲ್ಲಿ ಸಿಗುವಂತಹ ಅಮೂಲ್ಯವಾದ ವಸ್ತುಗಳನ್ನು ಹಡಗುಗಳಲ್ಲಿ ತುಂಬಿಕೊಂಡು ಇಂಗ್ಲೆಂಡಿಗೆ ಸಮುದ್ರದ ಮುಖೇನ ಹೋಗ್ತಾಯಿದ್ರು. ಮತ್ತೆ ಭಾರತದಿಂದ ಅಗಾಧ ಪ್ರಮಾಣದಲ್ಲಿ ವಸ್ತುಗಳನ್ನು ತುಂಬಿಕೊಂಡು ಹೋಗಬೇಕಿತ್ತಲ್ಲ, ಅಲ್ಲಿಂದ ಹಡಗುಗಳು ಬರಬೇಕಾಗಿತ್ತು. ಖಾಲಿ ಹಡಗುಗಳು ಸಮುದ್ರದ ಮೇಲೆ ಯಾನ ಮಾಡಬಾರ್ದು, ಹಡಗುಗಳಿಗೆ ತುಂಬ ಅಪಾಯ. ಅದರಲ್ಲಿ ಏನಾದರೂ ತುಂಬಿಸ್ಕೊಂಡು ಬರಬೇಕು. ಏನು ತುಂಬಿಸ್ಕೊಂಡು ಬರಬಹುದು? ಬ್ರಿಟಿಷರು ಯೋಚನೆ ಮಾಡಿದ್ರು. ಅಲ್ಲಿ ತಯಾರಾಗುತ್ತಿದ್ದಂತಹ ಅಪಾರ ಪ್ರಮಾಣದ ಉಪ್ಪನ್ನು ಖಾಲಿ ಹಡಗುಗಳಲ್ಲಿ ತುಂಬಿಕೊಂಡು ಭಾರತಕ್ಕೆ ಬಂದು ಭಾರತದ ಮಾರುಕಟ್ಟೆಯಲ್ಲಿ ಅದನ್ನು ಮಾರಾಟ ಮಾಡುವ ಮೂಲಕ ಭಾರತೀಯರಿಗೆ ಉಪ್ಪನ್ನು ತಯಾರಿಸುವ ಹಕ್ಕನ್ನು ಕಸಿದುಕೊಂಡರು. ಅಂದರೆ ಬ್ರಿಟಿಷ್ ಭಾರತದಲ್ಲಿ ಇಂಗ್ಲೆಂಡಿನಿಂದ ಬಂದಂತಹ ಉಪ್ಪನ್ನೇ ಭಾರತೀಯರು ಬಳಸಬೇಕಾಗಿತ್ತು. ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಉಪ್ಪನ್ನು ಮಾಡಲಿಕ್ಕೆ ಬ್ರಿಟಿಷರು ಅವಕಾಶವನ್ನು ಕೊಡಲಿಲ್ಲ. ಅಂತಹ ಕಾಯ್ದೆಯನ್ನು ಮಾಡಿದರು. ಆ ಕಾರಣದಿಂದ ಅಧಿಕವಾದ ಬೆಲೆಯನ್ನು ಕೊಟ್ಟು ಉಪ್ಪನ್ನು ಭಾರತೀಯರು ಕೊಡಬೇಕಾಗಿತ್ತು. ಭಾರತೀಯರು ತಯಾರು ಮಾಡ್ತಿದ್ದಂತಹ ಪದಾರ್ಥಗಳು ಬಹಳ ಕಡಿಮೆ ಬೆಲೆಗೆ ಮಾರುಕಟ್ಟೆಗಳಲ್ಲಿ ಸಿಗ್ತಾಯಿತ್ತು. ನೋಡಿ, ಬ್ರಿಟಿಷರ ಒಂದು ಆ ಕುತಂತ್ರ ನೀತಿ ಹೇಗಿದೆ. ಅವರು ಎಷ್ಟೇ ಆದರೂ ವ್ಯಾಪಾರಿಗಳಲ್ವೇ, ಇಲ್ಲಿರುವಂತಹ ರಾಜಕೀಯ ಪರಿಸ್ಥಿತಿಯನ್ನು, ಇಲ್ಲಿರುವಂತಹ ಆರ್ಥಿಕ ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ಗಮನಿಸಿ ಇಲ್ಲಿ ಬೆರೆತು ಹೋಗಿ ಇಲ್ಲೇ ಇರುವವರಲ್ಲಿ ಭೇದ ಭಾವವನ್ನು ಕಲ್ಪಿಸಿ ಒಡೆದು ಆಳುವಂತಹ ನೀತಿಯನ್ನು ಅನುಸರಿಸಿ ನಮ್ಮ ನಮ್ಮಲ್ಲಿಯೇ ತಂದಿಟ್ಟು ಇಡೀ ಭಾರತದ ಪ್ರಭುಗಳಾದರೂ ಇಡೀ ಭರತಖಂಡವನ್ನು ಶೋಷಣೆಗೊಳಪಡಿಸಿದರು. ಒಂದಲ್ಲ ಒಂದು ರೀತಿಯಲ್ಲಿ ಭಾರತೀಯರು ಬ್ರಿಟಿಷರಿಂದ ದಬ್ಬಾಳಿಕೆಯನ್ನು ಅನುಭವಿಸಬೇಕಾಯಿತು. 1947 ಆಗಸ್ಟ್ 15ರ ತನಕ, ಭಾರತ ಸರ್ವತಂತ್ರ ಸ್ವತಂತ್ರ ರಾಷ್ಟ್ರವಾಗುವ ತನಕ ಬ್ರಿಟಿಷರು ಇಡೀ ಭಾರತದ ಮೇಲೆ ತಮ್ಮದೇ ಆದ ನೀತಿಯನ್ನು, ರೀತಿಯನ್ನು ಭಾರತೀಯರಿಗೆ ಹೇರುವ ಮೂಲಕ ಭಾರತೀಯರು ಸಂಕಷ್ಟದಲ್ಲಿ ಸಿಲುಕಲು ಕಾರಣಕರ್ತರಾದರು. ಮಹಾತ್ಮ ಗಾಂಧಿಯವರು ದಂಡಿ ಸತ್ಯಾಗ್ರಹವನ್ನು ಇದೇ ಕಾರಣಕ್ಕೆ ಆರಂಭಿಸಿದ್ದು. ಭಾರತೀಯರೇ ಉಪ್ಪನ್ನು ತಯಾರಿಸಿ ಉಪಯೋಗಿಸಿ ಎಂಬಂತಹ ಕರೆಯನ್ನು ಕೊಟ್ಟರು. ಆಗ ಒಂದು ಮಾತನ್ನು ಹೇಳ್ತಾರೆ ಮಹಾತ್ಮ ಗಾಂಧಿ, ಏನು ಅಂತ ಹೇಳಿದ್ರೆ, ನಿಮ್ಮ ಮುಷ್ಟಿ ಮುರಿದರೂ ಕೂಡ ನಿಮ್ಮ ಕೈಯಲ್ಲಿರುವ ಹಿಡಿ ಉಪ್ಪನ್ನು ಮಾತ್ರ ಬಿಡಬೇಡಿ ಎಂಬಂತಹ ಕರೆಯನ್ನು ಕೊಟ್ಟಾಗ ಎಲ್ಲೆಲ್ಲಿ ಉಪ್ಪನ್ನು ತಯಾರಿಸ್ತಿದ್ರು ಭಾರತೀಯರು ಅವರೆಲ್ಲರೂ ಆ ಕರೆಗೆ ಹೋಗೊಟ್ಟು ಅಚಲವಾಗಿ ನಿಂತು ಉಪ್ಪನ್ನು ತಯಾರಿಸಿದ್ರು, ಉಪಯೋಗಿಸಿದ್ರು. ಬ್ರಿಟಿಷ್ ಅಧಿಕಾರಿಗಳ ಮನೆಗೂ ಸಹ ಉಪ್ಪಿನ ಪ್ಯಾಕೆಟ್ಗಳನ್ನು ಕಳಿಸ್ಕೊಟ್ರು. ಅದರಲ್ಲಿ ಯಶಸ್ವಿಯಾದರು. ಹೀಗೆ ಬ್ರಿಟಿಷ್ ಭಾರತದಲ್ಲಿ ಉಪ್ಪಿನ ರೇಟ್ ಬಹಳ ಇತ್ತು, ಬೇರೆ ಪದಾರ್ಥಗಳು ಕಡಿಮೆ ಇತ್ತು. ಆ ಕಾಲವನ್ನು ಕಂಡಂಥವರು ಕಿರಿಯರಿಗೆ ಈ ಮಾತನ್ನು ಹೇಳಿದರು, ಭಾಳ ಸೌಖ್ಯದ ಕಾಲ ಅಂತ ಹೇಳಿ. ಬ್ರಿಟಿಷ್ ಭಾರತವೇ ಬಹಳ ಚೆನ್ನಾಗಿತ್ತು, ಬ್ರಿಟಿಷರ ಕಾಲವೇ ಬಹಳ ಚೆನ್ನಾಗಿತ್ತು ಅಂತ ಹೇಳಿ. ಖಂಡಿತ ಇಲ್ಲ. ಭಾರತೀಯರು ಎಲ್ಲ ರೀತಿಯಲ್ಲಿ ಶೋಷಣೆಯನ್ನು ಅನುಭವಿಸಬೇಕಾಗಿತ್ತು. ಅವರಿಗೆ ಯಾವುದೇ ರೀತಿಯ ಸ್ವಾತಂತ್ರ್ಯ ಇರಲಿಲ್ಲ. ನಮ್ಮ ದೇಶದಲ್ಲಿ ಇದ್ದಂತಹ ರಾಜ ಮಹಾರಾಜರೆಲ್ಲ ಅವರಿಗೆ ಅಧೀನರಾಗಿದ್ದರು, ಸಾಮಂತರಾಗಿದ್ದರು. ಅವರು ಹೇಳಿದ ರೀತಿಯಲ್ಲೇ ಕೇಳಬೇಕಾಗಿತ್ತು. ಅವರಿಗೆ ಯಾವುದೇ ಅಧಿಕಾರ ಇರಲಿಲ್ಲ, ಯಾವುದೇ ಸ್ವಾತಂತ್ರ್ಯ ಇರಲಿಲ್ಲ. ಬೇರೆ ಬೇರೆ ವಿಚಾರಗಳು ಕೂಡ ಬ್ರಿಟಿಷರು ಭಾರತದಲ್ಲಿ ತಮ್ಮ ಪ್ರಭುತ್ವವನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ಕಾರಣವಾಯಿತು. ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.